So guys, Zepto ಅಪ್ಲಿಕೇಶನಲ್ಲಿ ಏನೊಂದು 10 ಮಿನಿಟ್ಸ್ ಡೆಲಿವರಿ ಅಪ್ಲಿಕೇಶನ್ ಏನಿದೆ, Zepto ಆಗಿರ್ಬೋದು, ಬ್ಲಿಂಕಿಟ್ ಆಗಿರ್ಬೋದು ಅಥವಾ ಇನ್ಸ್ಟಾಮಾರ್ಟ್ ಆಗಿರ್ಬೋದು. ಸೊ ಇವಾಗ ಇತ್ತೀಚಿನ ದಿನಗಳಲ್ಲಿ ಇವ್ರು ಏನು ಸ್ಟಾರ್ಟ್ ಮಾಡಿದ್ದಾರೆ ಅಂತಂದರೆ ಫ್ರೀ ಕ್ಯಾಶ್ ಅಂತ ಸ್ಟಾರ್ಟ್ ಮಾಡಿದ್ದಾರೆ. ಅಂದರೆ ನೀವು ಇವಾಗ ಒಂದು ಬುಕ್ ಮಾಡಿಬಿಟ್ಟು ಒಂದು ವಾರ, ಒಂದು 4-5 ದಿವಸ ನೀವು ತಿರ್ಗಾ ಅದರಲ್ಲಿ ಏನೋ ಆರ್ಡರ್ ಮಾಡಿಲ್ಲ ಅಂತಂದರೆ ಅವ್ರು ನಿಮಗೆ ಮೆಸೇಜ್ ಕಳ್ಸೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, I mean notification ಕಳ್ಸೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ನಿಮಗೆ ಫ್ರೀ ಕ್ಯಾಶ್ ಸಿಕ್ಕಿದೆ ಬುಕ್ ಮಾಡ್ಕೊಳ್ಳಿ ಅಂದ್ಬಿಟ್ಟು, ರೈಟ್? ಸೊ ಅದೇ ರೀತಿಯಾಗಿ ನನಗೆ ಫೈನಲಿ ನಾನು ಸುಮಾರು ಇವಾಗ ಒಂದು ತಿಂಗಳಿಂದ ನಾನು ಯಾವತ್ತೂ ಆರ್ಡರ್ ಮಾಡಿರಲಿಲ್ಲ ಇದರಲ್ಲಿ. ಸೊ ಇವತ್ತು ಫೈನಲಿ ಲೈಕ್ ಏನೋ ಪ್ರತಿ ದಿವಸ SMSಗಳನ್ನ ಕಳಿಸ್ತಾನೆ ಇರ್ತಾರೆ, ನಿಮಗೆ ಫ್ರೀ ಕ್ಯಾಶ್ ಬಂದಿದೆ, ಫ್ರೀ ಕ್ಯಾಶ್ ಬಂದಿದೆ, ಬುಕ್ ಮಾಡ್ಕೊಳ್ಳಿ ಅಂದ್ಬಿಟ್ಟು. ಸೊ ಆ್ಯಕ್ಚುಲಿ ಫ್ರೀ ಕ್ಯಾಶ್ ಅದು ಅಪ್ಲೈ ಆಗುತ್ತಾ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಸೊ ಇಲ್ಲಿ ನೋಡ್ಬೋದು 125 ಫ್ರೀ ಕ್ಯಾಶ್ ಇದರಲ್ಲಿ ನನಗೆ ಜಸ್ಟ್ ಫಾರ್ you ಅಂತ ಮೇಲ್ಗಡೆ ತೋರಿಸ್ತಾ ಇದೆ, ರೈಟ್? ಸೊ ನೋಡೋಣ 125 ಫ್ರೀ ಕ್ಯಾಶು ಅದು ನನಗೆ ಅಪ್ಲೈ ಆಗುತ್ತಾ ಏನು ಅಂದ್ಬಿಟ್ಟು. ಯಾಕಂದರೆ ಇದೊಂದು ಮಾರ್ಕೆಟ್ ಸ್ಟ್ರಾಟಜಿ ಇದೆ, ಲೈಕ್ ಏನು ಯಾವ ರೀತಿ ಜನಗಳಿಗೆ ನೀವು ಸ್ಕ್ಯಾಮ್ ಮಾಡ್ಬೋದು ಅಂದರೆ ಇದೊಂದು ರೀತಿ ಸ್ಕ್ಯಾಮ್ ಅಂತಲೇ ಹೇಳ್ಬೋದು ನೀವು. ಯಾಕಂದರೆ ಜನಗಳಿಗೆ ಅವಶ್ಯಕತೆ ಇಲ್ಲ ಅಂತಂದ್ರೂ ನೀವು ಅವರಿಗೆ ಒಂದು ಕ್ಯೂರಿಯಾಸಿಟಿನ ಕ್ರಿಯೇಟ್ ಮಾಡ್ತೀರಾ. 50 ರುಪೀಸ್ ಕ್ಯಾಶ್ ಫ್ರೀ ಕ್ಯಾಶ್ ಸಿಕ್ಕಿದೆ, 100 ರುಪೀಸ್ ಫ್ರೀ ಕ್ಯಾಶ್ ಸಿಕ್ಕಿದೆ ಅಂತಂದರೆ ಅವ್ರು ಆ ಫ್ರೀ ಕ್ಯಾಶ್ ಅಪ್ಲೈ ಮಾಡೋಕ್ಕೋಸ್ಕರ ಅವರಿಗೆ ಅವಶ್ಯಕತೆ ಇಲ್ಲದೇ ಇದ್ರೂ ಅವಾಗ ಏನೇನೋ ಐಟಮ್ಗಳನ್ನ ತರಿಸ್ತಾ ಇರ್ತಾರೆ ಆ ಫ್ರೀ ಕ್ಯಾಶ್ ಅಪ್ಲೈ ಮಾಡೋಕ್ಕೋಸ್ಕರ, ರೈಟ್? ಸೊ ಆ ರೀತಿ ಒಂದು ಮಾರ್ಕೆಟ್ ಸ್ಟ್ರಾಟಜಿನ ಯೂಸ್ ಮಾಡಿಕೊಂಡು ಇವರು ನಿಮಗೆ ಮೋಸನ ಮಾಡ್ತಾರೆ, ಒಂಥರ ಮೋಸನ ಅಂತಲೇ ಹೇಳ್ಬೋದು. ಸೊ ಇದಾಯಿತಾ 125. ಸೊ ಇವಾಗ ನಾನು ಐಟಮ್ನ ಇಲ್ಲಿ ಕೆಳಗೆ ನೋಡ್ಬೋದು, shop for 99 to unlock free ಅಂತ ಇದೆ. So let's say 99 unlock free. So ಹಾಗಾಗಿ 99 ರುಪೀಸ್ದು ಐಟಮ್ನ ನಾವು ಇದರಲ್ಲಿ ಹಾಕೋಣ. ಸೊ ಫಸ್ಟ್ ಆಫ್ ಅಲ್ಲಿ ನಾನೊಂದು ಕೋಕೋನಟ್ ತರಿಸ್ತಾ ಇದ್ದೀನಿ. ಸೊ ಇಲ್ಲಿ ಟೆಂಡರ್ ಕೋಕೋನಟ್ ಅಂತ ಇದೆ. ಸೊ ಅದನ್ನು ಕೋಕೋನಟ್ನ ಇದರಲ್ಲಿ ಆ್ಯಡ್ ಮಾಡೋಣ. So tender coconut water loaded ಅಂತ ಇದೊಂದಿದೆ. ಆಮೇಲೆ ಸರಿ, ನಾನು 57 ಒಂದು ಹಾಕ್ತೀನಿ. ಅದಾದಮೇಲೆ ಇನ್ನೇನು ಹಾಕೋಣ, ಇದರಲ್ಲಿ ಐಟಮ್ ಆಟೋಮೆಟಿಕ್ ಸಜೆಷನ್ಸ್ ಮಾಡುತ್ತೆ. ಸೊ ಇದರಲ್ಲಿ ಏನಾದರೂ, ಯಾಕಂದರೆ ನಾನು 99 ಐಟಮ್ ಆಗಬೇಕು. ಸೊ 99 ಆದರೆ ನನಗೆ ಫ್ರೀ ಡೆಲಿವರಿ ಕೂಡ ಸಿಗುತ್ತೆ ಅವ್ರು ಹೇಳೋ ಪ್ರಕಾರ, ರೈಟ್? ಸೊ ಇನ್ನೇನಾದರೂ ಫ್ರೂಟ್ಸ್ ಐಟಮ್ನ ಹಾಕೋಣ. ಸೊ ಮ್ಯಾಂಗೋ ನೋಡೋಣ ಒಂದು ನಿಮಿಷ. ಮ್ಯಾಂಗೋ ಅಂತ ಡೈರೆಕ್ಟ್ ನಾನು ಸರ್ಚ್ ಮಾಡ್ತೀನಿ. ಓಕೆ, ನಾನು ಇದರಲ್ಲಿ ಸರ್ಚ್ ಮಾಡ್ತೀನಿ. ಬಂತು, ಇದರಲ್ಲಿ ಯಾವ್ದು ಬಂತು? ಮ್ಯಾಂಗೋ, ಬಾಗೇನಪಲ್ಲಿ ಅದೆಲ್ಲ ಇದೆ. So let's say 1 kg 59 mango ಸಿಂಧೂರ ಯಾವ್ದು ಚೆನ್ನಾಗಿರುತ್ತೆ ಇದರಲ್ಲಿ? 78, 46, 103 ಇದು ಚೆನ್ನಾಗಿರುತ್ತಾ? Let's say ಇದನ್ನೇ ತರಿಸೋಣ. ಓಕೆ, 59 59 ಅಂದರೆ ಎಷ್ಟಾಯಿತು? ಆಲ್ವೇಸ್ ಪ್ರೈಸ್ ಅಂದರೆ ಇವಾಗ ಕಾರ್ಟಲ್ಲಿ ಹೋಗಿ ನೋಡೋಣವಾ ಎಷ್ಟಾಯಿತು? 59 ಪ್ಲಸ್ 57 ಪ್ಲಸ್ 59 ಎಷ್ಟಾಯಿತು? 129 ಆಯಿತು. ಸೊ ಅಂದರೆ ಲೈಕ್ ನಂದು ಕಾರ್ಟ್ ಏನಿದೆ ಅದು ಫ್ರೀ ಡೆಲಿವರಿಗೆ ಎಲಿಜಿಬಲ್ ಆಗಿದೆ ಅಲ್ವಾ? ಸೊ ಫ್ರೀ ಡೆಲಿವರಿಗೆ ಎಲಿಜಿಬಲ್ ಆದಮೇಲೆ ನಿಮಗೇನಿದೆ ಇವಾಗ 125 ಫ್ರೀ ಕ್ಯಾಶ್ ಇಲ್ಲಿ ಅಪ್ಲೈ ಅಂತ ಮಾಡಿ ಅಂತ ತೋರಿಸ್ತಾ ಇದೆ, ನೋಡ್ಬೋದು. Apply 125 free cash. So actually ಇವಾಗ ನನಗೆ 125 ಫ್ರೀ ಕ್ಯಾಶ್ ಇದರಲ್ಲಿ ಮೈನಸ್ ಆದರೆ ಎಷ್ಟಾಗ್ಬೋದು? ಯಾಕಂದರೆ ಇಲ್ಲಿ ಫಸ್ಟ್ ಅದಕ್ಕಿಂತ ಮುಂಚೆ ನಾನು ನಿಮಗೆ ಇಲ್ಲಿ ನೋಡೋಣ, ಇದರಲ್ಲಿ ಟು ಪೇಯಲ್ಲಿ ಎಷ್ಟಿದೆ ಅಂದ್ಬಿಟ್ಟು ನೋಡ್ಬೋದು. ಇಲ್ಲಿ ಟೋಟಲ್ ಐಟಮ್ ಎಷ್ಟಿದೆ? 116 ರೂಪಾಯಿದು, which is ಅಂದರೆ ಲೈಕ್ 99ಗೆ ಅದು ಫ್ರೀ ಬರುತ್ತೆ. ಸೊ ಅದರಲ್ಲಿ ಫ್ರೀ ಆಯಿತಾ? ಅದು ಡೆಲಿವರಿ ಫೀ ಏನಿದೆ ಇಲ್ಲಿ ಫ್ರೀ ತೋರಿಸ್ತಾ ಇದೆ, 75 ರುಪೀಸ್. ಓಕೆ, 0 ತೋರಿಸ್ತಾ ಇದೆ. Okay, then that's fine. And handling charge ಬಂದ್ಬಿಟ್ಟು 12 ರೂಪಾಯಿ 99 ಪೈಸೆ. ಹ್ಯಾಂಡಲಿಂಗ್ ಚಾರ್ಜ್ ಅಂದರೆ ಹಿಡ್ಕೊಂಬರೋಕ್ಕೆ, ಕೈಯಲ್ಲಿ ಹಿಡ್ಕೊಂಬರೋಕ್ಕೆ ಅಥವಾ ಅದನ್ನಲ್ಲಿ ಪ್ಯಾಕ್ ಮಾಡಿ ತೊಗೊಂಬರೋಕ್ಕೆ, ಅದು whatever it is, handling charge ಅಂದ್ಬಿಟ್ಟು 12 ರೂಪಾಯಿ ಹಾಕ್ತಾಯಿದ್ದಾರೆ. ಅದು ಹ್ಯಾಂಡ್ಲಿಂಗ್ ಚಾರ್ಜ್ ಏನಕ್ಕೆ ಗೊತ್ತಿಲ್ಲ. Handling charge and delivery charge I think both are same ಆಗಬೇಕು ಅಲ್ವಾ? ಬಟ್ ಆದರೂ ಕೂಡ 12 ರೂಪಾಯಿ ಅದಕ್ಕೆ 99 ರುಪೀಸ್ ಚಾರ್ಜ್ ಮಾಡಿ, ಓಕೆ ಪರವಾಗಿಲ್ಲ ತೊಗೊಳ್ಳಿ. ಆಮೇಲೆ Zepto membership 1 rupees, okay fine. Total ಎಷ್ಟಾಯಿತು? 129 ಕೆಳಗಡೆ ತೋರಿಸ್ತಾ ಇದೆ. ಲೆಟ್ಸ್ ಅದಾಯಿತಾ? ಸೊ ಇವಾಗ ನಾವಿಲ್ಲಿ apply 125 free cash. Okay, so ನಾವಿಲ್ಲರಲ್ಲಿ ಫ್ರೀ ಕ್ಯಾಶನ್ನ ಅಪ್ಲೈ ಮಾಡೋಣ. So apply 125 free cash. So ಇಲ್ಲಿ ನೋಡ್ಬೋದು 79 ಮಾತ್ರ ತೋರಿಸ್ತಾ ಇದೆ. ಅಂದರೆ 129 125 ಇದರಲ್ಲಿ ಮೈನಸ್ ಆದರೆ ನಾನು ಕೇವಲ ಎಷ್ಟು 4-5 ರೂಪಾಯಿ ಪೇ ಮಾಡಬೇಕಷ್ಟೇ ಅಲ್ವಾ? ಇವಾಗ ನೋಡಿ 125 ಮೈನಸ್ ಆದರೆ ಇಲ್ಲಿ 129 ಅಮೌಂಟ್ ಇದೆ, 130 ಇಟ್ಕೊಳ್ಳೋಣ. ರೈಟ್ ಸೈ 99 ಪೈಸೆ ಇದೆ, 130 ಇಟ್ಕೊಳ್ಳೋಣ. 130 ಇಟ್ಕೊಂಡ್ರೆ 125 ಮೈನಸ್ ಮಾಡಿದ್ರೆ ಎಷ್ಟು? 5 ರೂಪಾಯಿ ನಾನು ಪೇ ಮಾಡಬೇಕಾಗಿತ್ತು. ಬಟ್ ಆದರೆ ಇಲ್ಲಿ ಏನು ಹೇಳುತ್ತೆ ನೋಡಿ, 79 99 ಅಂದರೆ 80 ರುಪೀಸ್ ನೀವು ಇನ್ನೂ ಪೇ ಮಾಡಬೇಕಂತ ಹೇಳ್ತಾ ಇದೆ, right? So I don't know why, like ಈ ರೀತಿ ಯಾವ ರೀತಿ ಏನು ಅಪ್ಲೈ ಆಯಿತು? 125 ಅಪ್ಲೈಡ್ ಅಂತ ತೋರಿಸ್ತಾ ಇದೆ ಇಲ್ಲಿ, including free delivery. So including free delivery, so let's even free delivery ಇದರಲ್ಲಿ ಇನ್ಕ್ಲೂಡ್ ಮಾಡಿದ್ರು ಕೂಡ ಇನ್ನೂ ಜಾಸ್ತಿ ಆಗಬೇಕು ಇದರಲ್ಲಿ ಅಲ್ವಾ? So I don't know like ಯಾವ ರೀತಿ ಇದು ಅಪ್ಲೈ ಆಗುತ್ತೆ. ಸೊ ಇದೇ ರೀತಿಯಾಗಿ ಏನಾಗುತ್ತೆ, ಜನಗಳಿಗೆ ಏನೋ ಒಂಥರ ಮೋಸನ ಅಂತಲೂ ಹೇಳ್ಬೋದು ನಾನು. ಯಾಕಂತಂದರೆ ಲೈಕ್ ಏನೋ ಅವ್ರು ನಿಮಗೆ ಇನ್ಫ್ಲುಯೆನ್ಸ್ ಮಾಡ್ತಾರೆ, ನಿಮ್ಗೆ ಅವಶ್ಯಕತೆ ಇಲ್ಲದೆ ಇದ್ರೂ ಐಟಮು ನಿಮ್ಗೆ ಇನ್ಫ್ಲುಯೆನ್ಸ್ ಮಾಡ್ತಾರೆ, ನಿಮ್ಮ ಫ್ರೀ ಕ್ಯಾಶ್ ಫ್ರೀ ಕ್ಯಾಶ್ ಅಂದ್ಬಿಟ್ಟು. ಇಲ್ಲಿ ಫ್ರೀ ಕ್ಯಾಶ್ ಆ್ಯಕ್ಚುಲಿ ಅಪ್ಲೈ ಮಾಡಿದ್ರೆ ನೋಡಿ ಇಲ್ಲಿ 79 ಮಾತ್ರ ಸಿಗ್ತಾಯಿದೆ. ಈ ಒಂದು ನಿಮ್ಮ ಅಪ್ಲಿಕೇಶನ್ಸ್ಗಳೇನಿದೆ, 10 ಮಿನಿಟ್ಸ್ ಡೆಲಿವರಿ, ಬ್ಲಿಂಕಿಟ್ ಆಗಿರಲಿ ಅಥವಾ ಇನ್ನಿತರೆ ಜೆಪ್ಟೋ ಆಗಿರಲಿ, ಸೊ ಈ ರೀತಿ ಫ್ರೀ ಕ್ಯಾಶ್ ಅನ್ನುವಂಥ ಒಂದು ಆಶೆಯನ್ನು ಹಚ್ಚಿಬಿಟ್ಟು ನಿಮಗೆ ನಿಮ್ಮ ದುಡ್ಡನ್ನು ಸ್ಪೆಂಡ್ ಮಾಡೋಕ್ಕೋಸ್ಕರ ಏನು ಲೈಕ್ ಒತ್ತಡನ ಹಾಕುತ್ತೆ ನಿಮ್ಮ ಮೇಲೆ. ಅಂದರೆ ಇದೊಂಥರ ಮೆಂಟಲಿ ಪ್ರೆಷರ್ ಅಂತಲೇ ಹೇಳ್ಬೋದು ನಿಮಗೆ. ಯಾಕಂದರೆ ನಿಮಗೆ ಪದೇ ಪದೇ ಮೆಸೇಜ್ಗಳು ಬರ್ತವೆ, ಫ್ರೀ ಕ್ಯಾಶ್ ತೊಗೊಳ್ಳಿ, ಫ್ರೀ ಕ್ಯಾಶ್ ತೊಗೊಳ್ಳಿ. <laughs> ಆಮೇಲೆ ಲೈಕ್ ಇನ್ನೊಂದು ನೋಟಿಫಿಕೇಷನ್ ಮೇಲೆ ನೋಟಿಫಿಕೇಷನು. ಬಟ್ ಆ್ಯಕ್ಚುಲಿ ನೀವು ಇಲ್ಲಿ ಫ್ರೀ ಕ್ಯಾಶ್ ಅಪ್ಲೈ ಮಾಡಿದ್ರೆ ನೋಡಿ ಇಲ್ಲಿ ತಿರ್ಗಾ ಇನ್ನೂ 79 ರೂಪಾಯಿ ನಾನು ಪೇ ಮಾಡಬೇಕು, 79 ರುಪೀಸ್ ಪೇ ಮಾಡಬೇಕು ಅಂತ ಹೇಳ್ತಾ ಇದೆ. ಸೊ ಆ್ಯಕ್ಚುಲಿ ಅಮೌಂಟ್ ಆಗಿರೋದು 130 ರುಪೀಸ್, 139 ರುಪೀಸಲ್ಲಿ 125 ಮೈನಸ್ ಆದರೆ ನನಗೆ 5 ರೂಪಾಯಿ ನಾನು ಪೇ ಮಾಡಬೇಕಷ್ಟೇ ಅಲ್ವಾ. ಸೊ ಈ ರೀತಿಯಾಗಿ ಮೋಸನ ಏನು ಅಪ್ಲಿಕೇಶನ್ಸ್ಗಳು ಮಾಡ್ತಾ ಇರುತ್ತೆ. ಸೊ that ನೀವೇ ಥಿಂಕ್ ಮಾಡಿ ಯಾವುದರಲ್ಲಿ ನೀವು ಬುಕ್ ಮಾಡಬೇಕು ಬಿಡಬೇಕು ಅನ್ನೋದನ್ನು, ಈ ಫ್ರೀ ಕ್ಯಾಶ್ನ ಯೂಸ್ ಮಾಡ್ಕೋಬೇಕಾ ಬಿಡಬೇಕಾ ಅನ್ನೋದನ್ನು.